Hi hello Namaskara, welcome back to my channel. ಇವಾಗ ಬಂದು ನಾನು ಒಂದು ಫೇಸ್ ಪ್ಯಾಕ್ ತೋರಿಸ್ತಾನೆ. ಇದರಿಂದ ಏನು ಯೂಸ್ ಆಗಿರುತ್ತೆ ಅಂದರೆ ಫೇಸ್ ಸ್ಕಿನ್ ಗ್ಲೋಯಿಂಗ್ ಆಗಿರುತ್ತೆ, ಹಾಗೆ ಟ್ಯಾನ್ ಆಗಿರುತ್ತಲ್ಲ ಸ್ಕಿನ್ ಎಲ್ಲನೂ, ಸೊ ಅದು ಒಂದೇ ಟೈಮ್ಗೆ ಟ್ಯಾನ್ ಎಲ್ಲ ಹೋಗುತ್ತೆ. ಒಂದ್ಸಲಿ ಟ್ರೈ ಮಾಡಿ. ಇದು ಫೇಸ್ ಪ್ಯಾಕು ತುಂಬ ಒಳ್ಳೆಯದು. ಔಟ್ಸೈಡ್ ಸಿಗೋ ಕ್ರೀಮ್ಗಳಿಗಿಂತ ಇದು ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ತುಂಬ ಸ್ಕಿನ್ನಿಗೂ ಅಷ್ಟೇ ಯಾವುದೇ ರೀತಿಯ ಎಫೆಕ್ಟ್ ಇರಲ್ಲ. ಒಂದ್ಸಲಿ ಟ್ರೈ ಮಾಡಿ. ನಾನಿಲ್ಲಿ ಬಂದು ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ತೊಗೊತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಮಸೂರು ದಾಲ್, ಕೆಂಪು ದಾಲ್ ಬರುತ್ತಲ್ಲ ಅದು, ಇದು ತುಂಬ ಒಳ್ಳೆಯದು ಕೆಂಪು ದಾಲು ಸ್ಕಿನ್ನಿಗೆ. ಹಾಗೆ ಇನ್ನು ಬಾದಾಮಿ ಎಲ್ಲರಿಗೂ ಗೊತ್ತೇ ಗೊತ್ತು, ಬಾದಾಮಿ ತಿನ್ನೋದ್ರಿಂದ ಫೇಸ್ ನಾರ್ಮಲಾಗೆ ಗ್ಲೋ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಸ್ಕಿನ್ನಿಗೆ ಫೇಸ್ ಪ್ಯಾಕಾಗಿ ಯೂಸ್ ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದಲ್ಲ. ಫಸ್ಟ್ ಅದನ್ನೆಲ್ಲ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಇಲ್ಲಿ ಬಂದು ಒಂದು ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟು, ಹಾಗೆ ಸ್ವಲ್ಪ ಅರಿಶಿನ ಹಾಕ್ಕೊತಾ ಇದ್ದೀನಿ. ಒಂದು ಟೇಬಲ್ ಸ್ಪೂನಷ್ಟು ಕಾಫಿ ಪುಡಿ ಹಾಕ್ಕೊತಾ ಇದ್ದೀನಿ. ಇದು ಇನ್ಸ್ಟ್ಯಾಂಟ್ ಕಾಫಿ ಪುಡಿ ಯೂಸ್ ಮಾಡ್ಕೋಬೇಕು. ಅದನ್ನಷ್ಟೇ ಸ್ವಲ್ಪ ಗ್ರೈಂಡ್ ಮಾಡಿ ಇದು ಪೌಡ್ರೇ ಎತ್ತಿಟ್ಕೋಬಹುದು. ನಾವು ಎಷ್ಟು ದಿನ ಆದರೂ ಯೂಸ್ ಮಾಡ್ಕೋಬೋದು, ಎಷ್ಟು ದಿನ ಆದರೂ ಎತ್ತಿಕೊಂಡು ಯೂಸ್ ಮಾಡ್ಕೋಬೋದು. ಇದು ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕ್ಬಿಟ್ಟು ನಮ್ಗೆ ಯಾವಾಗ ಬೇಕೋ ಅದು ಯಾವಾಗ ಯೂಸ್ ಮಾಡ್ಕೋಬೋದು. ಇದು ಯಾವ ರೀತಿ ಯೂಸ್ ಮಾಡೋದು ಅಂತ ನಾನು ಇವಾಗ ತೋರಿಸ್ತೀನಿ. ಒನ್ ಟೇಬಲ್ ಸ್ಪೂನ್ ಅಷ್ಟಾದರೆ ಸಾಕು, ಒನ್ ಟೇ ಹಾಫ್ ಟೇಬಲ್ ಸ್ಪೂನ್ ಹತ್ರ ಅಷ್ಟಾದರೂ ಸಾಕು, ನಂಗೆ ಫೇಸ್ಗೆ ಸರಿ ಹೋಗುತ್ತೆ. ಇನ್ನು ಇದಕ್ಕೆ ನಾವು ನಮ್ಮ ಸ್ಕಿನ್ಗೆ ಏನು ಇಡ್ಸುತ್ತೋ ಅದರಲ್ಲಿ ನಾವು ಮಿಕ್ಸ್ ಮಾಡ್ಕೋಬೋದು. ವಾಟರ್ ಆಗಲಿ, ರೋಸ್ ವಾಟರ್ ಆಗಲಿ, ಮಿಲ್ಕ್ ಆಗಲಿ, ಯಾವುದ್ರಲ್ಲಾದ್ರೂ ಮಿಕ್ಸ್ ಮಾಡಿಕೊಂಡು ನಾವು ಇಟ್ಕೋಬೋದು. ಇದು ಫೇಸ್ಗೆ ಹಚ್ಚೋಕೆ ಮುಂಚೆ ನಾವು ಫಸ್ಟ್ ಫೇಸ್ನ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಯಾವುದೇ ರೀತಿಯಾದ ಕ್ರೀಮ್ ಇರಬಾರ್ದು ನಮ್ಮ ಫೇಸ್ ಮೇಲೆ. ಆ ರೀತಿ ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಪ್ಯಾಕ್ ಹಾಕ್ಕೋಬೇಕು. ನಾನು ನನ್ನ ಲೈಫಲ್ಲಿ ಅಂದರೆ ಮದುವೆ ಟೈಮಲ್ಲಿ ಮಾತ್ರ ಒಂದ್ಸಲಿ ಮಾತ್ರನೇ ಫೇಸ್ ಪ್ಯಾಕ್ ಹಂಗೆ ಅಂತೆ ಫೇಸ್ ಕ್ಲಿ ಫೇಶಿಯಲ್ ಆಗಲಿ ಏನಕ್ಕೆ ಆಗಲಿ ನಾನು ಪಾರ್ಲರ್ಗೆ ಹೋಗಿದ್ದು ಅಂದರೆ ನನ್ನ ಮದುವೆ ಟೈಮಲ್ಲಿ. ಇನ್ನು ನೆಕ್ಸ್ಟು ಒಂದೊಂದ್ಸಲಿ ಮನೇಲಿ ಒಂದ್ಸಲಿ ಹಾಕ್ಸ್ಕೊಂಡಿದ್ದೆ ಅಷ್ಟೇ ಆಗಲಿ. ನಾನು ಯಾವತ್ತೂ ಪಾರ್ಲರ್, ನೀವೇ ನೋಡಿರ್ಬೋದು ನನ್ನ ವಿಡಿಯೋಗಳಲ್ಲೇ, ನಾನು ಯಾವತ್ತಾದರೂ ಪಾರ್ಲರ್ಗೆ ಹೋಗಿರೋದು. ನಾನು ಯಾವತ್ತೂ ಫೇಸ್ ಪ್ಯಾಕ್ಗೆ ಅದಕ್ಕೆ ಆಗಲಿ ನಾನು ಪಾರ್ಲರ್ಗೆ ಹೋಗಲ್ಲ. ಅದು ಅಲ್ಲದೆ ನಾನು ಮನೆಯಲ್ಲೇ ಅಷ್ಟೇ ಯಾವುದೇ ಕ್ರೀಮ್ ಆದರೂ ನಾನು ಯೂಸ್ ಮಾಡಲ್ಲ. ಮದುವೆಗೆ ಮುಂಚೆವರೆಗೂ ನಾನು ಫೇರ್ ಆ್ಯಂಡ್ ಲವ್ಲಿನೇ ಯೂಸ್ ಮಾಡ್ತಾ ಇದ್ದಿದ್ದು. ಆ ಮದುವೆ ಆದಮೇಲೆ ಆಮೇಲೆ ಈ ಕಡೆ ಬಂದಮೇಲೆ ಇಲ್ಲಿ ಫೇರ್ ಆ್ಯಂಡ್ ಲವ್ಲಿ ಸಿಗಲ್ಲಲ್ವ, ಅದಕ್ಕೋಸ್ಕರ ಸೆಟಾಫಿಲ್ ಯೂಸ್ ಮಾಡ್ತಾ ಇರ್ತೀನಿ. ಏನಾದರೂ ಫಂಕ್ಷನ್ಸ್ ಆ ಥರ ಇದ್ದರೆ ಮಾತ್ರ ಮೇಬಿಲಾನ್ ಕಾಂಪ್ಯಾಕ್ಟ್ ಯೂಸ್ ಮಾಡ್ತೀನಿ ಅಷ್ಟೇ ಆಗಲಿ. ನಂಗೆ ಬೇರೆ ಇನ್ನು ಸ್ಕಿನ್ ಕೇರು ಕ್ರೀಮ್ಸ್ ಯಾವ ಅದ್ರ ಹೆಸ್ರು ನಾವು ಸಹ ಗೊತ್ತಿಲ್ಲ ನನಗೆ. ಆ ರೀತಿ ನಾನು ಸ್ಕಿನ್ನಿಗೆ ಏನು ಯೂಸ್ ಮಾಡಲ್ಲ. ಏನಾದರೂ ಈ ಥರ ಯಾವಾಗಲಾದರೂ ಈ ಥರ ಫೇಸ್ ಪ್ಯಾಕ್ ಹಾಕ್ಕೋಬೇಕು ಅಂದರೆ ಮನೆಯಲ್ಲೇ ಇರೋದ್ರಲ್ಲೇ ಟ್ರೈ ಮಾಡ್ತಾ ಇರ್ತೀನಿ ಅಷ್ಟೇ ಆಗಲಿ. ನಾನು ಔಟ್ಸೈಡಿಂದ ತಗೊಂಡು ಬಂದು ಏನೂ ಯೂಸ್ ಮಾಡಲ್ಲ. ಅದು ಯೂಸ್ ಮಾಡಿದ್ರೆ ಆ ತಕ್ಷಣಕ್ಕೆ ವರ್ಕ್ ಆಗುತ್ತೆ ಅಷ್ಟೇ ಆಗಲಿ. ಮತ್ತೆ ಒನ್ ಟೂ ತ್ರೀ ಡೇಸ್ ಆದಮೇಲೆ ಅದರಿಂದ ಸೈಡ್ ಎಫೆಕ್ಟೇ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಕೊಟ್ಟಿರೋ ಒಳ್ಳೆ ಸ್ಕಿನ್ನ ಯಾಲ ಯಾಕೆ ಹಾಳು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಈ ಥರ ಮನೆಯಲ್ಲೇ you remedies try ಮಾಡ್ತಾ ಇರ್ತೀನಿ ಅಷ್ಟೇ ಆಗಲಿ. ನಾನು ಯಾವುದೇ ರೀತಿಯಾದ ಔಟ್ಸೈಡ್ ಕ್ರೀಮ್ ಎಲ್ಲ ಹಾಕೋದಿಲ್ಲ. ಸೊ ನಂಗೆ ತುಂಬ ಜನ ಕೇಳಿದ್ದಾರೆ, ಅಂದರೆ ಪರ್ಸ್ನಲ್ಲಾಗೆ ಕೇಳಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ನಿಮ್ಮ ಗ್ಲೋಯಿಂಗ್ ಸ್ಕಿನ್ನಿಗೆ ಏನಾದರೂ ಸೀಕ್ರೆಟ್ ಹೇಳಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಇದು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ನಾನು ಈ ಎರಡು ವರ್ಷದಿಂದ ಯಾವುದು ಯೂಸ್ ಮಾಡ್ತಾ ಇರಲಿಲ್ಲ. ಪ್ರೆಗ್ನೆಂಟು, ಡೆಲಿವರಿ ಆದರೆ ಇದರಲ್ಲಿ ನಾನು ಏನು ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಇವಾಗಿಂದ ನಾನು ನನಗೆ ಅಂತ ಸ್ವಲ್ಪ ಟೈಮ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ನಾನು ಇನ್ನು ನಿಮ್ಗೆ ಹತ್ರ ಬೇರೆ ಫೇಸ್ ಪ್ಯಾಕ್ಸ್ ಎಲ್ಲ ಶೇರ್ ಮಾಡ್ತೀನಿ, ನಿಮ್ಗೆ ಇಷ್ಟ ಆದರೆ. ನೋಡಿ, ಈ ರೀತಿ ಫುಲ್ ಕ್ಲೀನಾಗಿ ಹಚ್ಕೋಬೇಕು. ತುಂಬ ಒಳ್ಳೆಯದು. ಇದರಲ್ಲಿ ರೈಸಿಂದ ಫೇಸ್ ಗ್ಲೋಯಿಂಗ್ ಆಗಿ ಬರುತ್ತೆ. ಸೊ ನೀವು ಕೊರಿಯನ್ ಸ್ಕಿನ್ನಲ್ಲಿ ಅವ್ರು ಯೂಸ್ ಮಾಡೋದು ತುಂಬ ಅಂದರೆ ರೈಸ್ ಪ್ಯಾಕೇ ಜಾಸ್ತಿ ಯೂಸ್ ಮಾಡ್ತಾರೆ ಕೊರಿಯನ್ಸ್ ಎಲ್ಲ. ಅವ್ರ ಸ್ಕಿನ್ ಎಷ್ಟು ಗ್ಲೋ ಆಗಿರುತ್ತೆ ಅಲ್ವಾ? ಸೊ ಅದಕ್ಕೆ ರೈಸು, ದಾಲ್ ಅಂತೂ ಇನ್ನು ತುಂಬ ಒಳ್ಳೆಯದು ದಾಳು. ಇನ್ನು ಆಲ್ಮಂಡ್ಸ್ ಗೊತ್ತೇ ಗೊತ್ತು, ಅದು ಫೇಸ್ ಸ್ಕಿನ್ಗೋಸ್ಕರನೇ ಸ್ವಲ್ಪ ತನ್ ಜನ ತಿಂತಾರೆ, ಫೇಸ್ ಗ್ಲೋಯಿಂಗ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಆಲ್ಮಂಡು. ಇನ್ನು ಅದು ಆಲ್ಮಂಡ್ ಫೇಸ್ಗೆ ಹಾಕ್ಕೊಂಡ್ರೆ ಇನ್ನೆಷ್ಟು ಗ್ಲೋ ಆಗಿ ಬರುತ್ತೆ ಹೇಳಿ ನೀವೇ. ಅದು ಅಲ್ಲದೆ ಇದರಿಂದ ಟ್ಯಾನ್ ಅಂತೂ ಬೇಗ ರಿಮೂವ್ ಆಗುತ್ತೆ. ಒಂದ್ಸಲ ಟೈಮ್ ಟ್ರೈ ಮಾಡಿ ನೀವು. ನಾನು ಇಷ್ಟು ದಿನ ಎಲ್ಲ ಸಮ್ಮರ್ ಅಲ್ವಾ, ಸ್ವಲ್ಪ ಬಿಸಿಲಲ್ಲಿ ಓಡಾಡಿ ಸ್ವಲ್ಪ ಟ್ಯಾನ್ ಥರನೇ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಬಟ್ ರಿಸಲ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ನಾವು ಯಾವತ್ತಾದರೂ ಯಾವಾಗ ಬೇಕಾದರೂ ಅವಾಗ ಇಮಿಡಿಯೇಟಾಗಿ ಮಾಡ್ಕೊಳ್ಬೋದು. ಸೊ ಅವಾಗಿಂದ ಅವಾಗ ಮಿಕ್ಸ್ ಮಾಡ್ಕೊಳೋದು ಆ ಥರದ್ದು ಏನಿರಲ್ಲ. ಸ್ವಲ್ಪ ವಾಟರು ಇಲ್ಲ ರೋಸ್ ವಾಟರು ಇಲ್ಲ ಮಿಲ್ಕು, ನಿಮ್ಮ ಸ್ಕಿನ್ನಿಗೆ ಯಾವ್ದು ಸೆಟ್ ಆಗುತ್ತೋ ಅದರಲ್ಲಿ ಮಿಕ್ಸ್ ಮಾಡಿಕೊಂಡು ಯೂಸ್ ಮಾಡ್ಕೊಳೋದಷ್ಟೇ. ನೋಡಿ, ಈ ರೀತಿ ನೆಕ್ಕಿಗೂ ಇಟ್ಕೋಬೋದು, ಫುಲ್ ಇಟ್ಕೋಬೋದು. ಯಾಕಂದರೆ ಫೇಸ್ ಯಾವ ಕಲರ್ ಇರುತ್ತೆ ನೆಕ್ಕು ಸೇಮ್ ಅದೇ ಕಲರ್ ಇರ್ಬೆ ಇರಬೇಕಲ್ವ. ಸೊ ಅದಕ್ಕೆ ನೆಕ್ಕಿಗೂ ಹಾಗೆ ಫೇಸ್ಗೆ ಎರಡಕ್ಕೂ ಒಂದೇ ಸಲ ಇಟ್ಕೊಳ್ಳಿ. ಇನ್ನು ಟೆನ್ ಮಿನಿಟ್ಸ್ ಆದಮೇಲೆ ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ಇದು ಸ್ವಲ್ಪ ಸ್ಕ್ರಬ್ ಥರನೂ ಯೂಸ್ ಆಗುತ್ತೆ. ಸ್ವಲ್ಪ ರಫ್ ಆಗಿರುತ್ತೆ ಅಲ್ವ ಅಕ್ಕಿ ಅದೆಲ್ಲನೂ, ಸ್ಕ್ರಬ್ ಥರನೂ ಯೂಸ್ ಆಗುತ್ತೆ. ನಾವು ಬೇರೆ ಸ್ಕ್ರಬ್ಬು ಸಪ್ರೇಟಾಗಿ ಯೂಸ್ ಮಾಡೋ ಕೆಲಸ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಟೆನ್ ಮಿನಿಟ್ಸ್ ಆದಮೇಲೆ ಯಾವ ರೀತಿ ಫುಲ್ಲು ಟೈಟ್ ಆಗಿಬಿಟ್ಟಿದೆ ಸ್ಕಿನ್ನೆಲ್ಲ. ನೀವೇ ನೋಡ್ತಾ ಇದ್ದೀರಿ ನೋಡಿ ಎಷ್ಟು ಟೈಟ್ ಆಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು. ಇನ್ನು ನಾವು ಫೇಸ್ ವಾಶ್ ತುಂಬ ನಿಧಾನಕ್ಕೆ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ರಫ್ ಇರುತ್ತೆ, ಸೊ ಸ್ಕಿನ್ ರೆಡ್ ಆಗುತ್ತೆ. ಅದಕ್ಕೆ ನಿಧಾನಕ್ಕೆ ಒಣಗಿಸಿ, ಅದು ತುಂಬ ಒಣಗೋಗಿರುತ್ತೆ ಅಲ್ಲ ಫೇ ಪ್ಯಾಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕ್ಲೀನಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಆವಾಗ ಫಸ್ಟ್ ಸ್ಕಿನ್ನು ನೋಡಿದ್ದೀರಾ ನೀವು, ಫಸ್ಟು ಇದು ಫೇಸ್ ಪ್ಯಾಕ್ ಮುಂಚೆ ಹಾಕಿರೋ ಸ್ಕಿನ್ನು ನೋಡಿದ್ದೀರಾ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ. ಆಲ್ರೆಡಿ ಫೇಸಲ್ಲೂ ಒಂಥರ ಗ್ಲೋ ಕಾಣಿಸ್ತಾ ಇದೆ, ನೀವೇ ನೋಡ್ಬೋದು, ಶೈನಿಂಗ್ ಥರ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿರುತ್ತೆ. ಇನ್ನು ಈ ಫೇಸ್ಗೆ ಏನು ಯಾವುದೇ ರೀತಿಯಾದ ಕ್ರೀಮ್ ಏನು ಹಚ್ಚೋ ಕೆಲಸ ಇರಲ್ಲ, ಒಂದು ಮಾಯ್ಶ್ಚರೈಸರ್ ಒಂದು ಯೂಸ್ ಮಾಡಿದ್ರೆ ಸಾಕು. ಸೊ ನಾಳೆಗೆ ಇನ್ನೂ ಚೆನ್ನಾಗಿ ಗ್ಲೋ ಬರುತ್ತೆ ಫೇಸು. ಒಂದ್ಸಲ ನಿಮಗೂ ಇಷ್ಟ ಆಗಿದ್ದರೆ ಟ್ರೈ ಮಾಡಿ. ನಿಮ್ಗೆ ಏನಾದರೂ ಟ್ಯಾನ್ ಇದ್ದರೆ ಇಲ್ಲ ಫೇಸ್ ಗ್ಲೋ ಆಗಿ ಗ್ಲೋ ಕಾಣಿಸ್ಬೇಕು ಅಂತಂದರೆ ಈ ಪೇ ಈ ಪ್ಯಾಕನ್ನು ಟ್ರೈ ಮಾಡಿ. ಸೊ ನೀವು ನೋಡ್ತಾ ಇದ್ದೀರಲ್ಲ ರಿಸಲ್ಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೂ ಯೂಸ್ ಆಗುತ್ತೆ ಇದು ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆಗಿದ್ದರೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರಂಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವ್ರಿಗೂ ಯೂಸ್ ಆಗುತ್ತೆ. ಔಟ್ಸೈಡ್ ಕ್ರೀಮ್ಗಿಂತ ಈ ಥರ ಮನೆಯಲ್ಲಿ ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆ ಸ್ಕಿನ್, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಬರಲ್ಲ. ಸೊ ಒಂದ್ಸಲ ಟ್ರೈ ಮಾಡಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, bye.